ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉಡುಪಿ ನಗರದ ಶ್ರೀಕೃಷ್ಣ ಮಠದ ರಥಬೀದಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮನೆಯಲ್ಲೂ ನೀರನ್ನು ತಲುಪಿಸುವ ಮೂಲಕ 70 ಲಕ್ಷಕ್ಕೂ ಹೆಚ್ಚು ಕುಟುಂಬಗಳ ಅವರು ವಾಸ
ಕಾರ್ಯಕ್ರಮವನ್ನು ಶಾಸಕ ಯಶ್ಪಾಲ್ ಸುವರ್ಣ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಪಿಎಂ ಪಿಂಜಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಈ ಕಾರ್ಯಕ್ರಮ ಜನರಿಗೆ ನಾವು ರಾಜ್ಯ ಸರ್ಕಾರದ ಮೂಲಕ ತಿಳಿಸಿದಾಗ ಅದರ ಪ್ರಭಾವ ಕಮ್ಮಿ ಆಗ್ತದೆ.
ಬಳಿಕ ಯಶ್ಪಾಲ್ ಸುವರ್ಣ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕಟ್ಟಕಡೆಯ ಜನರಿಗೆ ತಲುಪಿಸುವ ಅಗತ್ಯವಿದೆ.
ಆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಗೌರವ ಸಿಕ್ಕುವ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರ ಈ ಕಾರ್ಯಕ್ರಮದಿಂದ ಹಿಂದೇಟು ಹಾಕಿ ಅದರ ಕಾರ್ಯಕ್ರಮವನ್ನು ತಡೆಯುವಂಥ ಪ್ರಯತ್ನ ಮಾಡಿದರು.
ಈ ಉದ್ದೇಶದಿಂದಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಆದರೆ narendra modi ಅವರು ಏನು ಮಾಡಿದ್ರು ಅಂತ ಹೇಳಿದರೆ, ನನ್ನ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಅದರ ಪ್ರಯೋಜನ ಸಿಗಬೇಕು, ಆ ಮೂಲಕ ಜನರು ಅದರಲ್ಲಿ ತೊಡಗಿಕೊಳ್ಬೇಕು, ಜನರು ಅದರ ಸವಲತ್ತನ್ನು ಪಡ್ಕೊಳ್ಬೇಕು ಉದ್ದೇಶದಿಂದ ತಕ್ಷಣ ರಾಜ್ಯ ಸರ್ಕಾರದ ಹಿಂಪಡೆದ ಸಂದರ್ಭದಲ್ಲಿ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಅದರ ಜವಾಬ್ದಾರಿಯನ್ನು ಕೊಟ್ಟಿತ್ತು.
ಪ್ರಥಮ ಬಾರಿಗೆ ಭಾರತ ಸರ್ಕಾರ ನೀಡಿರುವಂತಹ 70ಕ್ಕೂ ಹೆಚ್ಚು ಯೋಜನೆಗಳು ಸಾಮಾನ್ಯ ಜನರನ್ನು ತಲುಪಿದೆಯಾ ಅನ್ನೋದ್ರ ಬಗ್ಗೆ ಸಮೀಕ್ಷೆ ಮಾಡುವುದು, ಎಲ್ಲಿ ಜನಸಾಮಾನ್ಯರಿಗೆ ಅದು ತಲುಪಿಲ್ಲವೋ ಅದರ ಅನುಷ್ಠಾನ ಮಾಡಲಿಕ್ಕಿರುವಂಥ ಅಡೆತಡೆಗಳನ್ನು ನಿವಾರಿಸಿ ಜನಸಾಮಾನ್ಯರಿಗೆ ಅದು ತಲುಪಿಸುವುದು ವಿಕಸಿತ ಭಾರತದ ಗುರಿ.
ಕೋಟಾ ಶ್ರೀನಿವಾಸ ಪೂಜಾರಿ, ಭಾರತವನ್ನು ಸಮೃದ್ಧ, ಶಕ್ತಿಶಾಲಿ ಹಾಗೂ ಸ್ವಾಭಿಮಾನಿ ದೇಶವನ್ನಾಗಿಸುವ ಉದ್ದೇಶದೊಂದಿಗೆ ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಎಂದರು.
ಭಾರತ ಸಮೃದ್ಧ ಆಗಬೇಕು, ಭಾರತ ಶಕ್ತಿಶಾಲಿ ಆಗಬೇಕು, ಭಾರತ ಸ್ವಾಭಿಮಾನಿ ಆಗಬೇಕು ಅನ್ನುವಂಥದ್ದು ಕಲ್ಪನೆಯೊಡನೆ ಭಾರತ ಸಮೃದ್ಧ ಆಗಬೇಕಾದ್ರೆ ಭಾರತದಲ್ಲಿರುವಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಜನಸಾಮಾನ್ಯರ ಬದುಕು ಹಸನಾಗಬೇಕು ಅಂತ ಯೋಚನೆ ಮಾಡಿ ಕೇಂದ್ರ ಸರ್ಕಾರ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ.
ಒಂದು ಸೆಕ್ಟರ್ ಆರೋಗ್ಯದ ಬಗ್ಗೆ ತಮಗೆ ಒಂದು ಮೂರು ಸ್ಕೀಮ್ಗಳ ಬಗ್ಗೆ ತಿಳಿಸ್ತೇನೆ.
ಜಿಲ್ಲಾ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಭಾರಿ ಸೋಯಬ್ ಅಹಮದ್, ರಾಜ್ಯಾದ್ಯಂತ ಇರುವ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಯೋಜನಾ ಸೌಲಭ್ಯಗಳನ್ನು ಅವರಿಗೆ ತಲುಪಿಸುವಲ್ಲಿ ಈ ಯಾತ್ರೆ ಸಹಕಾರಿಯಾಗಿದೆ.
ಯಾಕಂದರೆ ಇವತ್ತು ಆರೋಗ್ಯದ ಇಲಾಖೆ ಅಧಿಕಾರಿಗಳು ಇಲ್ಲಿ ಇಲ್ಲ. ಮೊದಲು ನಾವೆಲ್ಲ ಯಾವುದೇ ಚಿಕ್ಕ ಪುಟ್ಟ ಕಾಯಿಲೆ ಬಂದ್ರೂ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ.
ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಔಷಧೋಪಚಾರ ಸೇರಿದಂತೆ ಹಲವು ಆರೋಗ್ಯ ಸೌಲಭ್ಯಗಳು ದೊರೆಯುತ್ತಿದ್ದು, ಸಾರ್ವಜನಿಕರು ಇದರ ಲಾಭ ಪಡೆಯಬೇಕು ಎಂದು ತಿಳಿಸಿದರು.
ಈಗ ರಾಜ್ಯ ಸರ್ಕಾರದ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದಾವೆ, PHC ಅಂತಾರೆ ಮತ್ತು ಸಬ್ ಸೆಂಟರ್ ಅಂತಾರೆ. ಅಲ್ಲಿ ಮೊದಲು 6 ಸರ್ವಿಸ್ಗಳು ಇದ್ದು, ಈಗ 12 ಸರ್ವಿಸ್ಗಳು ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಸಹಾಯತದಿಂದ. ಅದರಲ್ಲಿ ಮಾನಸಿಕ ಕಾಯಿಲೆಗಳ ಬಗ್ಗೆ ಮತ್ತು ದಂತ ಕಾಯಿಲೆಗಳ ಬಗ್ಗೆ, ಕ್ಯಾನ್ಸರ್ ಅಂತ ದೊಡ್ಡ ಕಾಯಿಲೆಗಳ ಬಗ್ಗೆನೂ ಟ್ರೀಟ್ಮೆಂಟ್ ಬಗ್ಗೆ ಕೊಡ್ತಾ ಇದ್ದೀವಿ.